ಹರಿ ಓಂ. ನತೋಸ್ಮಿಹಂ ತ್ವಾಖಿಲ ಹೇತು ಹೇತುಂ ನಾರಾಯಣಂ ಪೌರುಷ ಮಾಧ್ಯಮವ್ಯಯಂ ಯನ್ನಾಭಿ ಜಾತಾದರವಿಂದಕೋಶಾತ್ ಬ್ರಹ್ಮಾಭಿರಾಸೀದ್ಯತಯೇಷ ಲೋಕಃ. ಜಯತ್ಯಜುಕ್ಷೀಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತಃ ಸದೋದಿತ ಸ್ವಭಕ್ತಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಃ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅನವಧ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತಭಾಸ್ವರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋಂ ನಮಃ. ಬಹಳ ವರ್ಷಗ್ ಒಂಜಿ ಪದ್ನಾಜು ವರ್ಷ ಪಿರವುಗೇ ಇಡೆ ಬರೋಡುತ್ತೇನೆ ನಮ್ಮ ಹೇಳಿಕೆ ಎತ್ತನ್. ಆ ಸಂದರ್ಭಡ್ ಒಂಜಿ ಬೊಂಬೈ ಕಾರ್ಯಕ್ರಮ ವಯಸ್ಸೊಂದು ಆದಿತ್ತಂಡು ಇಡಕ್ಕೆ ಬರ್ರೆಗೆ ಆಯ್ತು. ಐದು ಬೊಕ್ಕ ಸುಮಾರು ಸಲ ಬೈದ, ಅವು ಬೇತೆ ವಿಷಯ. ದೇವರದೇಟು ಹೊಸಂಗಡಿದ ಈ ಒಂಜಿ ಪುಣ್ಯದ ಮಣ್ಣುಡು ಸಂಘ ಸಿದ್ಧಾಂತಲೇನು ಬುಳೆಪಾಯಿನ ಒಂಜಾತ್ ಸ್ವಯಂ ಸೇವಕ ಸೇವಕರೇನು ನಮ್ಮ ಈ ಮಣ್ಣುಡು ಪಡೆವಂದ ಅವು ನಮ್ಮ ಭಾಗ್ಯ. ಅವೆಡ್ದ ಅವರ ಈತ ಪೊರ್ಲಕಂಟೆದ ಒಂಜಿ ಕಟ್ಟಡ ಪ್ರೇರಣಾ ಪನ್ಪುನ ಪುದರಡು ಸಮಾಜಗೊಂಜಿ ಮಲ್ಲ ಪ್ರೇರಣೆ ಆವುಡು ಪನ್ಪುನ ದೃಷ್ಟಿಡು ಸಂಘದ ಚಿಂತಕರ ಮಾತ ಒಂಜಿ ಗರಡಿಡು ಕುಲ್ಲುದು ಮೂಲು ಒಂಜಿ ನಮಕ್ ಜಾಗ ಆವುಡು ಪನ್ಪುನ ಸ್ಥಿತಿಟ್ಟು ಒಂಜಿ ಭಾಳ ಪೊರ್ಲಕಂಟೆದ ಒಂಜಿ ಕಟ್ಟಡನ ನಿರ್ಮಾಣ ಮಲ್ಪುನ ಮೂಲಕ ಸಮಾಜಕ್ಕೆ ಪ್ರೇರಣಾದಾಯಿತ್ವದ ಕರ್ತವ್ಯಲೇ ನಿರ್ವಹಣೆ ಮಂಚಿದೇರು. ಅಕ್ಲೆಗೆ ಒಂಜಿ ತಾಟಿ ಪಾಡೋಡು ಒಂದು ಎಡ್ಡೆ ಕೆಲಸ. ಇದಕ್ಕೆ ದೇವೇರ್ ಬೊಕ್ಕ ದೈವ ಅವು ಎರಡ್ಲ ಅನುಗ್ರಹ ನೀಡ್ದನ ಪನ್ಪುನೈಕ ಮೂಲಿಪ್ಪುನ ರಕ್ತೇಶ್ವರಿಲ್ಲ ಪಿರೌಡಿಪ್ಪುನ ಅಯ್ಯಪ್ಪೆಲ್ಲ ಒಂದು ಎರಡು ಶಕ್ತಿ ಇಲ್ಲ ಮೂಲ ಕಾರಣ ಆತ ಪಣದಿ ಎನ್ನೋಂಡ್ರೆಗೆ ನಮಕ್ ಬಹಳ ಖುಷಿ ಆಪುಂಡು. ಒಂಜಿ ಸಮಾಜನೇ ಈ ರಕ್ತೇಶ್ವರಿಗೆ ನಡಪ ಒಂದುಂಡು ಒಂದು ಎನ್ನೋನುವ ವಿಶ್ವಕರ್ಮ ಸಮಾಜ ಅಕಲೆಗೆ ಸಂಬಂಧಪಟ್ಟಿನೇ ಒಂಜಿ ಶಕ್ತಿ ಉಂಡು ಮೂಲು. ಅಂಚೆ ಇತ್ತಿನ ಹಿಡ್ದ ಅವರ ಪೂರ ಸಮಾಜನ ಒಟ್ಟು ಸೇರಾದ ಕೊಂಡ್ಪೋಪುನ ಮಂಡ ಇನಿಕೋಡೆಡವು ಬಹಳ ಮಲ್ಲ ಸಾಧನೆ. ಹಿಂದೂ ಸಮಾಜ ಜಾತಿಡು ಒಟ್ಟಾಪುಂಡು, ಜಾತಿ ಅತೀತತೆಡು ಒಟ್ಟಾಪುಜಿ. ಜಾತಿ ಅತೀತತೆಡು ಹಿಂದೂ ಸಮಾಜ ಒಟ್ಟಾವಡಂಡ ಅವಳು ಬ್ಯಾರ್ಲುಲ ಬರೋಡು, ತುರ್ಕಿಯರ್ಲ ಬರೋಡು, ಪೊರ್ಬುಲ್ನಕಲ್ಲ ಬರೋಡು, ಅಕಲ್ ಬತ್ತನ ಜಾತಿ ಅತೀತೇರು.
ಒಂದು ರಾಜಕೀಯ ವಿಷಯ. ಜಾತೀಯತೆ ಹಿಂದುಲ್ನ ಉಳೈಡಿಪ್ಪುನ ಜಾತ್ಯತೀತತೆ ಅವು ಅದ್ಭುತವಾಯಿನ, ಅವು ಎರೆಗಲ ಬೊಡ್ಚಿ. ವಿಷಯದಾದ ಬಂಡ ಆ ಜಾತ್ಯತೀತತೆ ಎರೆಗಲ ಬೊಡ್ಚಿ. ದೇಪಂಡ ಅವಳು ಒಂಜಿ ವೇಳೆ ಸೇರ್ ನಗಲು ಒಟ್ಟ ಎರಡ ಬಾಗಿದಾಗಲೆಗೆ ಬೇಳೆ ಬೇಯಿಸಾಯರ ಪುಚ್ಚಿ. ಇತ್ತೆ ನಮನೆಟ್ಟು ಸುಮಾರು ಬೇಳೆ ಉಂಡು ತುಲೆ, ತೊಗರಿ ಬೇಳೆ, ಹೆಸರು ಬೇಳೆ, ಉದ್ದು ಬೇಳೆ, ಒಂದೇನು ಮಾತ್ರ ಒಟ್ಟಿಗೆ ಬೇಯ್ಪಾಯರ ಪುಜೆತ. ಅವು ಬೇತೆ ಬೇತೆನೆ ಬೇಯ್ಪಾವಡು. ಹೆಸರು ಬೇಳೆ ಎಲ್ಲ ಬೇತೆನೆ ಬೇಯ್ಪಾವಡು, ಉದ್ದು ಬೇಳೆ ಎಲ್ಲ ಬೇತೆನೆ ಬೇಯ್ಪಾವಡು. ಉರ್ದುನು ಅಕಸ್ಮಾತ್ ಪದಿಂಗಿಗೆ ಮಿಕ್ಸ್ ಮಂತಂಡ ತಾಕತ್ ಬರ್ಪುಣೊಂದು ಪನ್ಪೇರು, ಅಂಡ ಕೆಲವರು ಪನ್ಪೇರ ಊರ್ಗುಂಡು ಉಂಟು ಪಂಡ ತಾಕತ್ ತಿಕ್ಕುಜಿ. ನಿಜವಾದ ಉರ್ದು ಬೇಳೆ ಎಲ್ಲ ಹೆಸರು ಬೇಳೆ ಎಲ್ಲ ಒಟ್ಟು ಬೇಯ್ಪಾಂಡ ತಾಕತ್ತು ಜಾಸ್ತಿ. ನಮಗೆ ಗೊತ್ತಿಜ್ಜವ ಆತಿ ಪನ್ಪುನಗಲ ಇನ್ನು ಉಲ್ಟಾ ಬಂತೀರ್ ನಮಕ್. ಹಿಂದೂ ಸಮಾಜ ಅಡಿಪ್ಪುನ ವಿಷಯಲೇ ಉಲ್ಟಾ ಪೂರ. ಪಂಡ ಬಿಲ್ಲವೇರು ಸೆಟ್ನಕುಲು ಭಟ್ರನಕುಲು ನನ್ನ ಬೇತೆ ಬೇತೆ ಸಮಾಜ ಉಂಡತ, ಮೂಲ್ಯ ಸಮಾಜ, ಪಾಣಾರ ಸಮಾಜ, ಈ ಸಮಾಜ ಒಟ್ಟಾಯರವಲ್ಲಿ ಐಕೋಸ್ಕರನೇ ಬಂತಿ ನಾವು. ಓ ಪದಿಂಗಿಲ್ಲ ಉರ್ದುಲ್ಲ ಒಟ್ಟು ಸೇರಾವಚ್ಚಿ ಈ ಸ್ಥಿತಿದ ಒಂಜಿ ಕಾಲಘಟ್ಟ. ನೈಜವಾದ ಹಿಂದೂ ಸಮಾಜ ಜಾತಿನ ಬುಡ್ದು ಒಟ್ಟಾಂಡ ಐತ ತಾಕತ್ತೇ ಬೇತೆ, ಐತ ವಿಷಯನೇ ಬೇತೆ. ಮೂಲು ವಾ ವ್ಯವಸ್ಥೆಯಲ್ಲಿ ಪೂಜಿ ಈ ದೇಶದವಲ್ಲ ಅವು ಗಟ್ಟಿ ಅಂಡ. ಈ ಪಾರ್ಥೇನಿಯಂ ನಮ ತುಲೆ ಐತೆ ಕಂಡ ಮಲ್ಪುವ ಕಂಡಡ ಕಳೆಗಿಡ ಬರ್ಪುಂಡು. ಕಳೆಗಿಡ ಬತ್ತನ ದಾದಾಪುಂಡು ನಮಗೆ ಗೊತ್ತಿಪ್ಪೋಡು, ಸಂಪತ್ತು ಕಮ್ಮಿ ಆಪುಂಡು ನಮಕ್, ಬೆಳೆ ಬರ್ಪುಜಿ. ಆ ಬೆಳೆ ಬರೋಡುಂದಂಡ ಆ ಕಳೆಗಿಡಗೆ ಪೋಡು, ಪಾರ್ಥೇನಿಯಂ ಪನ್ಪುನ ಕಳೆಗಿಡನ್ಗೆ ಪೋಡು. ಎಂಗಲ ಊರುಡು ಕೆಲವು ಕಮ್ಯುನಿಸ್ಟ್ ಗಿಡ ಉಂಡು ತುಲೆ, ಮೂಲ ಮೂಲ ಪಾತೇರ್ನ ರಾಜಕೀಯ ಆಪುಂಡು. ಎಂಗಲಲ್ಪ ಆ ಗಿಡಕ್ಕೆ ಪುದರ್ ಕಮ್ಯುನಿಸ್ಟ್ ಗಿಡ ಅಂತ. ಈ ಕಮ್ಯುನಿಸ್ಟ್ ಗಿಡ ಬತ್ತುಂಡ ಎಂಗ್ಲಿಗೆ ಅಭಿವೃದ್ಧಿ ಆಪುಜಿ. ಆ ಕಮ್ಯುನಿಸ್ಟ್ ಬತ್ತುಂಡ ಎಡ್ಡೆ ಬೆಳೆ ಪೂರ ಸರ್ವನಾಶ. ಐನ್ ದೆಪ್ಪೋಡು, ಆ ಕಮ್ಯುನಿಸ್ಟ್ ಗಿಡ ದೆಪ್ಪೋಡು, ದೆತ್ತುಂಡ ಎಡ್ಡೆ ಬೆಳೆ ಬರ್ಪುಂಡು. ವಿಷಯ ಆತೆ. ಮೂಲ ಉಪಾತಿಯರ್ನ ರಾಜಕೀಯ ಆಪುಂಡು, ಅವು ಬೇತೆ ವಿಷಯ, ಅವು ನಮಕ್ ಅಗತ್ಯ ಇಜ್ಜಿ, ನಮಕ್ ವಿಷಯ ಮಾತ್ರ ಬೋಡು. ಅರ್ಥಾತ್ ಆ ಎಡ್ಡೆ ಬುಳೆ ದೆಪ್ಪೋಡು ಅಂಡ ಕಳೆಗಿಡನ್ ಕೀಳೋಡು. ಹಿಂದೂ ಸಮಾಜದ ಹತ್ತು ಹಲವಾರು ಕಳೆ ಕಳೆಕುಲುಲ್ಲ. ಅವು ಅಸ್ಪೃಶ್ಯತೆ ಬಹಳ ವರ್ಷ ಈ ನಿಕ್ಲ ಏನೇ ಪೇರು ಅಸ್ಪೃಶ್ಯತೆ ಉಂಡು ಸಮಾಜ ನೀ ನಿಕ್ಲ ಪೇರು. ಎಂಗುಲು ಸನ್ಯಾಸ ಆದ ಎಂಕಲ ಸನ್ಯಾಸ ಆದ ಇರುವತ್ತಾಜಿ ವರ್ಷ ಕರೀಂಡು ಎಂಗುಲು ಅಸ್ಪೃಶ್ಯತೆ ಪನ್ಪುನ ತೂತನೇ ಇಜ್ಜಿ. ಆಂಡಲ ಪನ್ಪೇರು ಅಸ್ಪೃಶ್ಯತೆ ಉಂಡು ಅಂಚ ಪಂಡದು ಒಲ ಒಂಜಿ ಕಡೆ ಟೊಪ್ಪು. ಎಂಕಲ್ನ ಕರ್ನಾಟಕ ರಾಜ್ಯಡು ಒರಿ ಮುಖ್ಯಮಂತ್ರಿ ಉಲ್ಲೇರು, ನಿಕಲೆ ಪುದಾರ್ ಗೊತ್ತುಂಡ ಇಜ್ಜ ದಯಬಣ್ಣ ಮೋದಿನೇ ಪುದಾರ್ನ ಮರಪುನ ಜನನ ಆರ ಪುದಾರ್ ನೆನೆಪು ದೀಪೇರ ದೀಪೇರಂದು ಗ್ಯಾರಂಟಿ ಇಜ್ಜಿ. ಸಿದ್ದರಾಮಯ್ಯರ ಪಂಡದು ಆರ್ನ ಒಂಜಿ ಊರುಂಡು ಸಿದ್ದರಾಮಯ್ಯನ ಹುಂಡಿನ್, ಅವಲ ಅಸ್ಪೃಶ್ಯತೆ ಉಂಡು.
ಆರೆ ಮನ್ಪೇರು ಎನ್ನ ಊರುಡು ಅಸ್ಪೃಶ್ಯತೆ ಉಂಡು ಒರಿ ಮುಖ್ಯಮಂತ್ರಿ ಏತ್ ಒಂಜಿ ನಿಷ್ಪಾವ ವ್ಯವಸ್ಥೆ ತೂಲೆ ಮುಖ್ಯಮಂತ್ರಿ ಬನ್ಬುನಿ ಪನ್ರ ಬಲ್ಲಿ ಮುಖ್ಯಮಂತ್ರಿ ಆತಿಂದೆ ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿ ಸರ್. ಆ ಮನುಷ್ಯಡೇನೆ ತಾಕಚ್ಚಿ ತಾಕತ್ತಿಜ್ಜಿಂದ ಅಂಡ ಬೊಗದಾದ ಪಾತೇರ ಸಾಧ್ಯ ಸಾಧ್ಯ ಇಜ್ಜಿತುಲೆ. ಅಂಚಾದ ಹಿಂದೂ ಸಮಾಜದ ಉಳೆಯುಪ್ಪುನ ಒಗ್ಗಟ್ಟಿಗೆ ಪ್ರೇರಣೆ ಬೋರ್ಡು. ಅವು ಸಂಘ ಕಲ್ಪಾದಿನ ವಿಚಾರ. ಸಂಘದ ವಿಚಾರಧಾರೆಯಲ್ಲದಾದ ದೇಶ, ದೇವರು, ಧರ್ಮ. ಈ ದೇಶ, ದೇವರು, ಧರ್ಮ ಒಂದು ಮೂಜಿ ಸಂಘಟಿತವಾದಿತ್ತುಂಡ ನನ್ನ ಐಕ ಬೋರ್ಡ್ ಅಪ್ಪನ ಸಂಘಟನೆ. ಈ ದೇಶ, ದೇವರು, ಧರ್ಮ ಒಂದೇನು ಗಟ್ಟಿ ಮಲ್ಪೋಡ ಅಂಡ ಸಂಘಟನೆ ಬೋರ್ಡು. ಸಂಘಟನೆ ಇದ್ದಿಂದ ಅಂಡ ದೇಶ, ದೇವರು, ಧರ್ಮ ಒಂದೇನು ನಡಪಾಯರ ಸಾಧ್ಯ ಇಜ್ಜಿ, ಒರಿಪಾಯರ ಸಾಧ್ಯ ಇಜ್ಜಿ. ನಿಖಲ್ ಪನ್ವಾರ್ ಸ್ವಾಮಿಲು ಸ್ವರದೆತ್ತಿಜಿಂದ ಹಿಂದೂ ಸಮಾಜಕ್ಕೆ ದಾದಾಪು ದಾಲಾಪು ವಿಷಯ ಅತ್ತೆ ಅಂಡ ನಮ್ಮ ಬದುಕದು ಉಲ್ಲಾತ, ನಮ್ಮ ಮೂಲ ಉಲ್ಲಾತ. ಉಪ್ಪುನಗ ದಾದಾಂಡಲ ಮಲ್ಪೋಡು, ಉಪ್ಪುನಗ ದಾದಾಂಡಲ ಮಲ್ತುಂಡ ಸಮಾಜ ಗೊತ್ತಾಪುಂಡು. ಆ ಕೆಲಸ ಇಂಚ ಒಂದುಂಡು, ಅವು ನಡತೊಂದುಂಡು. ಏರಾಂಡಲ ಐಕ್ ಬತ್ತು ಸೇರುವೇರು. ಬರ್ಸ ಬತ್ತುಂಡ ನೀರು ಬರ್ಪುಂಡು ಒಂದು ಗೊತ್ತುಂಡು ನಮಕ್. ಅಂಡ ಸುನಾಮಿ ಬರ್ಪುಂಡತ, ಆ ಸುನಾಮಿ ದಾಯಿಗೆ ಬರ್ಪುಂಡು ಉಂದಮ ಅರ್ಥ ಮಲ್ಪೋಡು. ಹಿಂದೂ ಸಮಾಜ ಇತ್ತ ಒಂಜಿ ಸುನಾಮಿದ ಕಾಲ ಒಂದು ಎಡ್ಡೆ ಸುನಾಮಿ. ಈ ಎಡ್ಡೆ ಸುನಾಮಿ ಬತ್ತನಂದ ಐನ ಗಟ್ಟಿ ಮಲ್ತದ್ದು ದೀಪನ ಕೆಲಸ ಹಿಂದೂ ಸಮಾಜದ. ಬೊಲ್ಲ ಬತ್ತನ ಬಂಡ ಒಕ್ಕೆಲ್ಲಕ್ಕೊಂದು ಪೋಪೇರು ಬನ್ಪೇರು ಇಜ್ಜಿ. ಕೆಲವರು ಬೊಲ್ಲ ಬತ್ತನಲ್ಲ ಒಕ್ಕೆಲ್ಲಕ್ಕೊಂದು ಪೋಪುಜೇರು, ಐನ ಎದುರು ಸಾವಿರು ದೇಪಂಡ ಅಗಲೇ ಗೊತ್ತುಂಟು. ಒಂದು ಎರಡು ದಿನ ಸಮಸ್ಯೆ ಆಪುಂಡು, ಬೊಕ್ಕ ಈ ನೀರು ತಗ್ಗುಣು. ಹಿಂದೂ ಸಮಾಜ ಈ ವಿಷಯದ ಸದೃಢ ಆವಡು. ಸದೃಢ ಆನಂದ ಅಂಡ ಹಿರಿಯಾಕಲು ನಮ ಕೊರ್ತುನ ಈ ಪ್ರೇರಣೆ ಪನ್ಪುನ ಈ ಶಬ್ದ ಉಂಡು ತೂಲೆ, ಅವು ಪ್ರತಿ ವಿಷಯಗಳ ಅನ್ವಯಿಸುಂಡು. ಸಮಾಜ ಕಟ್ಟೆರೆ, ಸಮಾಜನ ಸಂಘಟಿತ ಮಲ್ಪೆರೆ, ಸಮಾಜ ಸಂಘಟಿತ ಅನಗ ದೇಶ ಸಂಘಟಿತ ಆಪುಂಡು. ದೇಶ ಸಂಘಟಿತ ಅನ್ನ ಅಂಡ ಭಯೋತ್ಪಾದನೆ ನಾನೊಂಜಿ ಕೊಡಂಜಿ ಪೂರ ಕಮ್ಮಿ ಆಪುಂಡು. ಇದ್ದಿಂದ ಕಮ್ಮಿ ಆಪುಜಿ. ದೇಪಣ ಓಲೈಕೆ ರಾಜಕಾರಣ ಉಂಡು. ಜಾತಿನ ಓಲೈಕೆ ಮಲ್ತದ ಓಟು ದೇತನ ಬೇರು, ಸಮಾಜನ ಪುಡಾಪುವೇರು. ನನ್ನ ಆಮೇಟ್ ಎಂಕಲ ಊರುಡು ಒಂಜಿ ಕಾನೂನು ಕನ ಒಂದುಲ್ಲೇರು ದಾದ ಕೋಮುದ್ವೇಷ ಏರ್ ಪಾತೇರ್ ಬೇರೆಂದು ಗೊತ್ತುಜ್ಜಿ. ಟಿಪ್ಪು ಸುಲ್ತಾನಿ ಎಡ್ಡೆ ಮಲ್ತೇಂದು ಪಾತೇರ್ನ ಕೋಮುದ್ವೇಷ ಅತ್ತಿಗೆ. ಟಿಪ್ಪು ಸುಲ್ತಾನಿ ಎಡ್ಡೆ ಮಲ್ತೇನ್, ಔರಂಗಜೇಬೆ ಎಡ್ಡೆ ಮಲ್ದೇಂದು ಪಾತೇರುಡಿಗೆ ಅವು ಕೋಮತ್ತು ಕೋಮುದ್ವೇಷ ಆಪುಜವು. ಅವಂಡ ಎಡ್ಡೆ ಮಲ್ದೇರಂದು ಪಾತೇರುಡು. ಬ್ರಿಟಿಷರು ಎಡ್ಡೆ ಮಲ್ದೇರಂದು ಪಾತೇರುಡಿಗೆ ಕೋಮುದ್ವೇಷ ಅತ್ತೆ. ವಾ ಮರ್ಲೆ ಪಾತೇರುವೆ ಎನ್ನ ಮಿತ್ತು ನೂದು ಕೇಸ್ ಅಂಡಲ ಯಾನ್ ಎಡ್ಡೆಂತಿನೇ ಅನ್ಬುನಿ, ಟಿಪ್ಪು ಕಲುವೆಂದೇ ಅನ್ಬುನಿ ಅನ್, ಔರಂಗಜೇಬೆ ಕಲುವೆಂದೇ ಅನ್ಬುನಿ ಅನ್. ಎನ್ನ ಮಿತ್ತು ನೂದು ಕೇಸ್ ಅಂಡಲ ಹೆಂಗ್ ಭಯ ಇಜ್ಜಿ. ನ್ಯಾಯಾಧೀಶರ್ನಲ್ಪ ಕೊಡೋದು ಅಂತಾವೇರು. ಹೌದಾ, ನೀವಿದನ್ನು ಹೇಳಿದ್ರಂತೆ? ಹೌದು ಸರ್, ನಾನೇ ಹೇಳಿದ್ದು. ಲಾಯರ್ ಬನ್ಪೇರು ಅವೊಂಜಿ ಪನೊಚ್ಚಿ ದೇವಣ್ಣೀರೇನು ಜೈಲ್ಗೆ ಮಾಡುವೇರು. ಹೆಂಗೆ ಖುಷಿಯೇ ಅವಳು ಪುಸ್ತಕ ಬರೆಪಿನಿ, ಅವಳು ಕುಲೊಂದು ಒಂಜಿ ಪುಸ್ತಕ ಬರೆಪಿನಿ. ಇಜ್ರ ಇಂಚ ಮಾತ ಪುಸ್ತಕ ಬರೆಯರೇ ಅಬುಜಿ ತೂಲೆ. ಎಂಗುಲು ಈ ತಿಂಗಳು ತಿರ್ಗಿನ ವ್ಯವಸ್ಥೆ ಪಂಡ ಇಡೀ ಕರ್ನಾಟಕ ಬುಡ್ದು ಪಿದಾಯಿ ತಿರುಗದೆ ಅಂಕುಲು ಈ ಒಂಜಿ ತಿಂಗಳಡು ನೇವನ ಪುರ್ಸೋತಿ ಇಜ್ಜಿ ಪೋಪು ನಡೆ ಪೋವಡು ಮನ್ಪುನ ಕರ್ತವ್ಯ ಏನ್ ಮಲ್ಪೊಡು ಸಮಾಜ ಸಂಘಟನೆ ಅವಡು. ಅಪಗಂಡ ಏರ್ಲಲ್ಲೇ ಪೂಜೇರು ಆರ್ ಜೈಲುಲ್ಲೇರತ ಏರ್ಲಲ್ಲೇ ಪೂಜೇರು ಚೀಟಿಲ ಕಣ ಪೂಜೇರು ಸ್ವಾಮಿ ಇರು ಎಲ್ಲ ಬರಡು ಪಂಡ ಈ ವ್ಯವಸ್ಥೆಗೆ ನಮ್ಮ ಅಣಿಯಾವಡು ಅಣಿಯಾಯ್ಚಿಂದ ಅಂಡ ನನದ ಜೋಕಲಿಗೆ ಸ್ಫೂರ್ತಿ ಕೊರ ಸಾಧ್ಯನೇ ಇಜ್ಜಿ. ಇತ್ತದ ಜೋಕಲ್ ಪೂರ ಮೊಬೈಲ್ ಕಳೆ ಒಂದುಲ್ಲೇರು, ರೀಲ್ಸ್ ಡೇ ಕಳೆ ಒಂದುಲ್ಲೇರು. ಒಂದು ಆಬೇರೆ ಬಲ್ಲಿ ರೀಲ್ಸ್ ತುವಚ್ಚಿ ಅಥವಾ ರೀಲ್ಸ್ ಮಲ್ಪೊಚ್ಚಿ ಅವು ಪ್ರಶ್ನೆ ಇತ್ತು. ರೀಲ್ಸ್ ವೈಕ್ ಅಗತ್ಯ ಉಂಡು, ರೀಲ್ಸ್ದ ಭವಿಷ್ಯದಾದ ಅವು ಬಹ ಬೋಡೈನಿ. ಆ ಭವಿಷ್ಯನ ನಿರೂಪಣೆ ಮಲ್ಪೆರೆ ನಂಗೆ ಪ್ರೇರಣೆ ಬೋಡು. ಸತ್ಯನಾರಾಯಣ ಕಥಾ ಪೂಜೆ ಮಲ್ಪುನ ಉದ್ದೇಶದಾದ ಅಂದ್ಕೊಂಡ ಸಮಾಜದ ಸಂಘಟನೆ, ಸಾಮೂಹಿಕ ನಾಯಕತ್ವ ಒಂದು ಬರೋಡು ನಮಕ್. ಆ ಸಾಮೂಹಿಕತೆ ಪನ್ಪು ನಾವು ನಮ್ಮ ಐನ್ ಬೇತಗಳು ಹೈಜಾಕ್ ಮಂತಿದ್ದೇರೆ. ಸಾಮೂಹಿಕ ಪ್ರಾರ್ಥನೆಯಿಂದ ಅಕುಲು ಮಲ್ಪುವೇರಿ ತಿಂಕುಲು ಪಾಡುವ ಸಾಮೂಹಿಕ ಪ್ರಾರ್ಥನೆ ತೋರಣ ಮುಹೂರ್ತ ಅದ್ಯಗಣೆಯಾಗ ಬ್ರಹ್ಮಕಲಶಡ್ ಬರ್ಪುಂಡು. ಇಜಿಂಡ ನಮನ ಕುಟುಂಬದ ಅವಲು ಒಂಜಿ ನಾಗ ಪ್ರತಿಷ್ಠೆ ನನೊಂಜಿ ದೈವದ ವಿಷಯದ ಉಮತ ಬರ್ಪುಂಡು ಒಂದು ನಮ್ಮ ಐನ್ ಬೇತಕುಲು ಹೈಲೈಟ್ ಮಂತಿದ್ದೇರು. ಇನಿ ಅಕುಲು ಪೂರ ಇಟ್ಟು ಬಡವು ತಿನ್ನೊಂದುಲ್ಲೇರು, ನಮ್ಮ ಅಕುಲು ಬಡವು ಬಡವು ಒಂದು ಒದ್ದಾಡೊಂದುಲ್ಲೇರು. ಇತ್ತೆ ಮಾತ ಆ ಬಡವು ಉಚಿತ ಬೈದು ನಾವು ಬೇತೆ ವಿಷಯ ಏಪ ಕೊರ್ಪೇರೆ ಏಪ ಕೊರ್ಪುಜೇರ ಗೊತ್ತಿಜ್ಜಿ. ಇತ್ತೆ ನನ್ನ ಅಪ್ಪೆನಕುಲೇ ಒಂಜಿ ಸಂಘ ಮನ್ಪೇರೆಗೆ ದೇಗ್ ರಡ್ ಸಾವಿರ ದೇತನೊಂದುಲ್ಲೇರತ ಅಕ್ಲೆಗೆ ಒಂಜಿ ಮಜೂರಿ ಬರೊಂದುಂಡು ತಿಂಗಲ್ ತಿಂಗಲ್ ರಡ್ ಸಾವಿರ ಏತ್ ಕೊರ್ಪೇರಂದು ಗೊತ್ತಿಜ್ಜಿ, ಏಪ ಕೊರ್ಪೇರಂದೆಲ್ಲ ಗೊತ್ತಿಜ್ಜಿ. ಎಂಕಲ್ ಮುರನಿಂಜಿ ಬಾಗಿಯ ಕಡೆಗೆಂಡ ಅಮ್ಮ ರಡ್ ಸಾವಿರ ಬೈದನ ಅಂದು ನಾಲ್ ತಿಂಗೊಲಾಂಡು ಬೈದಿಜ್ಜಿ. ಎರಡ ಬನ್ಪುನಿ ಎರಡ ಬಂದಾದ ಸುಖ ಪಂತಿನಕುಲು ಕೊರಡತ ಪಂತಿನಕುಲು ಎಂಗಳವರು ಕೊರೊಂದು ಇಜ್ಜೇರು ದಾದ ಅಲ್ಪುನು. ಒಂದು ಮಾತ ಒಂಜಿ ಪರಿಸ್ಥಿತಿ ಹಿಂದೂ ಸಮಾಜ ಬಿಲ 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 ಒಂದು ಅವ ಆವೆರ ಬಲ್ಲಿ ನಮ್ಮ ಮಕ್ಕಳು ಒವೇ ಆಸೆ ಒವೇ ಆಕಾಂಕ್ಷೆಗೆ ಮರುಳಾತಿನಕಲತ್ತು ನಮ್ಮ ಮಕ್ಕಳು. ನಮ್ಮ ಮಕ್ಕಳು ಸ್ವಾಭಿಮಾನಿ ಬದುಕಡು ಬದುಕಿನಕಲು. ಹಿಂದೂ ಸಮಾಜ ಸದೃಢವಾದ ಸ್ವಾಭಿಮಾನಡು ಬದುಕೋಡು ಹಿಂದೂ ಸಮಾಜ. ಆ ಕಾರಣಕ್ಕೆ ನಮ್ಮ ಮಕ್ಕಳು ಒಗ್ಗಟ್ಟಾವೋಡು. ಐಕೆ ಸತ್ಯನಾರಾಯಣ ಕಥಾ ಪೂಜೆ ಪನ್ಪೇರು ದುಃಖ ಶೋಕಾದಿ ಶಮನಂ ಧನ ಧಾನ್ಯಾದಿ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಿಪ್ರದಂ. ಆ ಸತ್ಯನಾರಾಯಣ ಪೂಜೆಡ್ ಇಪ್ಪುದು ಎರಡೇ ಸಾಲು, ನನ್ನ ನಾಲ್ಕು ಕತೆ ಒಂದು ಉಪಸಂಹಾರ ಕತೆ, ಒಟ್ಟು ಐನು ಕತೆ. ಆ ಐನು ಕತೆಟ್ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಈ ವರ್ಣದ ವಿಷಯ ಎಲ್ಲ ಬರ್ಪುಂಡು. ಇತ್ಯಾವೆಲ್ಲ ಜಾತಿ ಬಂಡದು ಅವಲ ತಿಕ್ಕಾಟಕ ಕಣತದ ಬಾಡುವೇರು. ಶ್ರೀಕೃಷ್ಣ ಭಗವದ್ಗೀತೆ ಬನ್ಪೆ, ಶ್ರೀಕೃಷ್ಣ ಭಗವದ್ಗೀತೆ ದಾದ ಬನ್ಪೆ ಯಾನು ವರ್ಣಾಶ್ರಮ ಧರ್ಮನ್ ತೂತೆ ತ್ವಜಪಾದೆ ಸಮಾಜಗ್ ಪಣದ ಬನ್ಪೆ. ವರ್ಣಾಶ್ರಮ ಧರ್ಮ ಜಾತಿಗೆ ಸೀಮಿತವಾಯಿನವತ್ತವು, ಜಾತಿ ಮೀರ್ನವು. ಅವು ಮನಯವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಪೂರಕ್ಲ ಕಾರಣಯವು ಕೇಂಡ ಮನಸ್ಸು ಕೃಷ್ಣೆ ಬನ್ಪೆ. ಇತ್ತೆ ಕೃಷ್ಣೆ ಪನ್ಪುನ ಆ ಒಂಜಿ ಸೊಲ್ಲು ಒಂಜಿ ಲೈನ್ ಮಾತ್ರ ದೆಪ್ಪುನೈತ ಕ್ಲೈಬ್ಯಂ ಮಸ್ಮಗಮಃ ಪಾರ್ಥ ನಯೋಪಪದ್ಯತೆ. ಆ ಒಂಜಿ ಲೈನ್ ದೆತ್ತದೆ ಇತ್ತೆಗೆ ಸೂಟ್ ಮಲ್ಪುನು, ಇತ್ತೆಗೆ ಸೂಟ್ ಮಲ್ತಂಡ ಉಲ್ಟಾ ದೋಜುನು. ಛೇ ಆ ಕಾಲಡು ದಾಯ ಪಂಡೇರೆನ್ ಆ ಭಗವಾನಂದು ಎಂಗಲ ಕರ್ನಾಟಕದವರು ಇತ್ತೇರು ಇತ್ತೆ ಇಜ್ಜೇರು ಆರು ಪಂಡ ಇತ್ತೆ ಮುಂಚೂಣಿ ಇಜ್ಜೇರು ಅರೆಗೆ ಪಾತೇರು ಬಾತೇರು ಸಾಕಾನ್ ಏರ್ಲ ಕೆಬಿಗೊರಪುನಗಲು ಇಜ್ಜಿ ಕೆಬಿ ಕೊರೋಡು ಓವು ಎರಡು ಎರಡು ಲೈನ್ಲ ಒಟ್ಟಿಗೆ ಪಂಡ ಕೆಬಿಗೊರಡು ಈ ಒಂಜಿ ಲೈನ್ ಪಂಡ ಕೆಬಿಗೊರಡು ಒಂದು ಇಜ್ಜಿ. They ಪಂಡ ಕೃಷ್ಣೆ ಎರಡು ಲೈನ್ ಅರ್ಥ ಕೊರ್ತೀನಿ, ಒಂಜಿ ಲೈನ್ ಅರ್ಥ ಕೊರ್ತಿಜಿ. ನಿಗಲೇ ಕರೆಂಟ್ ಉಂಡು ದೂಲೆ, ಒಂಜಿ ಲೈನ್ ಕರೆಂಟ್ ಬರ್ಬುಜಿ, ಎರಡು ಲೈನ್ ಬೋರ್ಡು ನೆಗೆಟಿವ್ ಬೊಕ್ಕ ಪಾಸಿಟಿವ್. ಆ ನೆಗೆಟಿವ್ ಪಾಸಿಟಿವ್ ಇತ್ತನೆ ಮಾತ್ರ ಅವು ಕರೆಂಟ್ ನಡಪುನ್. ನಮ ನಮಲ ಎರಡು ಲೈನ್ ಉಡುಪುನ್, ಲೆಫ್ಟ್ ಬೊಕ್ಕ ರೈಟ್. ಇತ್ತೆ ಮೂಲು ಲೆಫ್ಟ್ ಉಂಡು, ಲೆಫ್ಟ್ it ನಡಪುಜಿ ಬುಡ್ಲೆ ಒಂದೇ ಸಮಯ ನಡಪುನು ಬೊಕ್ಕ ನಡಪುಜಿ ಅವು. ಇತ್ತೆ ಮೂಲು ಲೆಫ್ಟ್ it ನಡಪುನ್, ನಮಗ್ ಓಡಾಪುನ್ ರೈಟ್, ರೈಟ್ ಇತ್ತಂಡ ಲೆಫ್ಟಿಗೆ ವ್ಯಾಲ್ಯೂ. ನಮ್ಮ ಅಮ್ಮ ಬತ್ತಂಡ ಅಪಯ ಕೀರ್ತಿ, ಅಮ್ಮ ಬತ್ತಿಜಿಡ ಅಪಯ ಕೀರ್ತಿ ಇಜ್ಜಿ. ಶ್ರೀಮತಿ ಮತ್ತು ಶ್ರೀ ಇತ್ತೆ ಒಟ್ಟಿಗೆ ಪಾಡುವೇರು, ಶ್ರೀಮತಿ ಪಾಡ್ದು ಒಟ್ಟಿಗೆ ಪಾಡುವೇರು, ದುಮ್ಮಂಜೆ ಎತ್ತಿಜ್ಜಿ. ಅಮ್ಮ ಬತ್ತಂಡ ಅಪಯಾಗ ಗೌರವ, ಅಮ್ಮ ಎದುರು ಬತ್ತಂಡ ನಮ್ಮ ಅಪಯ ಶ್ರೀಮಂತಿ. ಈ ಕಾಲದ ವ್ಯವಸ್ಥೆ ಅವು ಪೂರ ಬದಲಾತ, ನಮ್ಮ ಕವು ಬರ್ಚಿತ್ತೆ ಆ ರೀತಿಗೆ ಎತ್ತದ ನಮ್ಮ ಸಮಾಜ. ಆ ವ್ಯವಸ್ಥೆ ಸಂಘಟಿತ ಆವಡು ಪಂಡಿದು ನಮಗೆ ದುಂಬೆ ಕಲ್ಪಾದೇರು ನೇನ್ಮ ಅಂತ. ನಮ್ಮ ದೇಹದ ಎಡ ಬಲ ಉಂಡು, ಎಡ ಕಣ್ಣು ಬಲ ಕಣ್ಣು, ಎಡ ಕಿವಿ ಬಲ ಕಿವಿ, ಎಡ ಕೈ ಎಡ ಕಾ ಎಡ ಬಲ ಕೈ, ಎಡ ಕೈ ಎಡಕಾಲು ಬಲಕಾಲು, ಇಂಚ ನಮಕ್ ವರ್ಣ ಉಂಡು ನಮ್ಮ ದೇಹಡ್. ಪಂಡ ಶರೀರ ಒಂಜೆ ಐಂದೇ ಎಡಬಲ ಮಲ್ತೇರು, ಶರೀರ ಒಂಜೆ, ಒಂಜೇ ಶರೀರ ಡಿಪ್ಪುನ ಕಣ್ಣು, ಒಂಜೇ ಶರೀರ ಡಿಪ್ಪುನ ಕೆಬಿ, ಒಂಜೇ ಶರೀರ ಡಿಪ್ಪುನ ಕೈ, ಒಂದುದೇ ಎಡ ಎಡಬಲ ಎಡಬಲ ಪಂಡ ಎರಡಿಪ್ಪೋಡು. ಈ ಎರಡಿತ್ತಿನ ಮಾತ್ರ ಬದುಕು ನಡಪಾಯರ ಸಾಧ್ಯ. ಏಕಂ ಸತ್ವಿಪ್ರ ಬಹುಧಾ ವದಂತಿ. ಅವು ಎರಡಿತ್ತಿನ ಮಾತ್ರ ಸಮಾಜ ನಡಪುನು, ಈ ನಡಪರ ಸಾಧ್ಯ ಇದ್ದಿ. ಅಮ್ಮ ಅಪಾಯ ಇತ್ತಂಡ ನಮ, ಅಮ್ಮ ಅಪಾಯ ಇಜ್ಜಿಡ ನಮ ಇಜ್ಜ, ನಮ್ಮ ಉಪ್ಪೇರ ಸಾಧ್ಯ ಇಲ್ಲ ಇಜ್ಜಿ. ಒಂದು ಕಾಲದ ನಿಯಮ. ಆ ಕಾಲದ ನಿಯಮ ಸಂಘಟಿತವಾದ ಪೋಡಂಡ, ಸಮಾಜಮುಖಿಯಾದ ಪೋಡಂಡ ನಮ್ಮ ತತ್ವ ಚಿಂತನೆಯಲ್ಲಿ ನಡಪೋಡು ಒಂದು ನಮ್ಮ ಹಿರಿಯಾಕ್ಲೈ ನಮ್ಮ ಕೊರ್ತೇರು. ಅಂಚಾದು ಈ ದೇಹದ ಉಲೈಲ ಎಡಬಲ ಉಂಡು, ಮನಸ್ಸದ ಉಲೈಲ ಎಡಬಲ ಉಂಡು, ಈ ಬಲಟ್ಟು ಪೋಲ ಮನ್ಪೇರು. ನಮಕ್ ಹೈವೇ ಉಂಡು ತೂಲೆ, ಹೈವೇನೆ ಎತ್ತಿಡ ಬದುಕ ನಡಪುಜಿ. ಸಡಕ್ ಗ್ರಾಮ ಮಟ್ಟದ ರೋಡಲ್ಲಿ ಬೋರ್ಡು, ಹಳ್ಳಿದ ರೋಡ್ ಬೋರ್ಡು, ಹಳ್ಳಿದ ರೋಡ್ ಇತ್ತಿನ ಮಾತ್ರ ಡಿಲ್ಲಿಗೆ ಬಾರಾಪುನಿ, ಹಳ್ಳಿದ ರೋಡ್ ಇಜ್ಜಿಂದ ಡಿಲ್ಲಿಗೆ ಬಾರಾಪುಜಿ. ನಮಕ್ ಅರ್ಥ ಮಲ್ಪೇರಿಗೆ ವ್ಯವಸ್ಥೆ ದಾದ ಉಂಡು ಕೇಂಡ ಐಟ್ ಪಂಡೇರು ದುಃಖ ಶೋಕಾದಿ ಶಮನಂ. ಸತ್ಯನಾರಾಯಣ ಕಥಾ ಪೂಜೆ ಮಲ್ತಂಡ ದಾದ ತಿಕ್ಕೊಂಡು ಪಂಡೇರು ದುಃಖ ಶೋಕ ದೂರವಾಪುಣಿಗೆ ಆಪುಂಡ ನಿಕಲು ಮಲ್ತಿದುಲ್ಲೆ ಆಪುಂಡು ಸಾಕ್ಷಿ ಆನುಲ್ಲೆ.
ನಿಕಲ್ ಮಲ್ತೆ ತೂಲೆ ಸತ್ಯನಾರಾಯಣ ಕಥಾ ಪೂಜೆ ಇತ್ತೆ ನಮಕ್ಕೇನ ತಾಳ್ಮೆ ಇಜ್ಜಿ, ಪನ್ಪುನಕಲೆಗೆಲ್ಲ ತಾಳ್ಮೆ ಇಜ್ಜಿತ್ತೆ. ದೈ ಯಜಮಾನೆಲ್ಲ ಯಜಮಾಂತಿಲ್ಲ ಕುಳ್ಣ ನನ್ನ ಬರ್ಪುನಕಲು ಮತ್ತೆ ಉಣಸಗೆ ಬರ್ಪೇರು. ಈ ಸ್ಥಿತಿಗೆ ಬತ್ತಾತನ್ ನಮ್ಮ ಅವಲ ಇತ್ತೆ ಮಲ್ಪುನ ಆ ಸಂತರ್ಪಣೆಲ್ಲ ಎಂಗಲೇನು ಸೇರ್ಸಾದ್ ಬನ್ಪುನಿ ರಕ್ಕ ಸೇರ್ಲೆಕ್ಕ ತಿನ್ಪುನಿ ಇತ್ತೆ ನಮ್ಮ ಬಂಜಿಗೆ ತಿನ್ನೋಡೊಂದು ತಿನ್ಪುಲ್ನತ್ತವು ಅತ್ತಂಡ ಐಟದ ಆದಾಂಡಲ ಎನರ್ಜಿ ತಿಕ್ಕೊಡೊಂದು ತಿಕ್ಕೊಲ್ಲ ತಿನ್ಪುಲ್ನತ್ತು ಒಟ್ಟು ತುರ್ತ ಎಂಕ್ ಪಾಯರಂಡು ಎಂಕ್ ಪಾಯರಂಡು ಎಂಕ್ ಪಾಯರಂಡು ನೆತ್ತ ಪಿರವುಡೆ ನಮ್ಮ ಉಪ್ಪುನು ಎಂಕ್ ಪಾಯರಂಡು ಒಂಜತ್ತು ಒಂದಿನ ಎಂಕ್ ಪಾಯರ ಉಂಡೆ ಉಲ್ದಲ ಕುಲ್ಲೇರ ಅಪುಜಿ ಒಂಜತ್ತು ಒಂದಿನ ಎಂಕ್ ಪಾಯರಂಡು ನಮ್ಮ ದಾಯಿಗೈನ ಅರ್ಥವನ್ ಪೂಜಾ ತಿಕ್ಕಿನ ಸಮಯನ ಬ್ರಹ್ಮಕಲಶಕ್ಕೆ ಪೋಪಿನಿ, ಪ್ರತಿಷ್ಠೆಗೆ ಪೋಪುನಿ, ದೈವದ ನೇಮಗೆ ಪೋಪುನಿ. ಅವಲ ಪಾತೇರ್ನು ಎಂಕ್ ನನ್ನ ನಾಲ್ಕು ಕಾರ್ಯಕ್ರಮ ಉಂಡು ದಾಯ ವಯಸ್ಸೊನ್ನ ನಾಲ್ಕು ಕಾರ್ಯಕ್ರಮ ವಾಸುಕಕ್ ಒಂದು ಅರ್ಥ ಮಲ್ಪೋಡತ. ಈ ಅರ್ಥ ನಮ್ಮ ಸೈಯೊಂದೇ ಅಲ್ಲ, ದಿನ ಪೋಯ್ನಕ್ಕೆ ತಕ್ಕ ಸೈಪುನೇ ನಮ್ಮ ನಮ್ಮ ಬದುಕುನಿ ಅತ್ತು. ವಿವೇಕಾನಂದಿಯರ್ ಪನ್ನಿ ಈ ಬದುಕಲ ಮೂಲು ನಿತ್ಯಾನಂದ ಸ್ವಾಮಿ ಇಲ್ಲ ಒಂಜಿ ಮಲ್ಲ ಸಾನ್ನಿಧ್ಯ ಉಂಡು. ನಿತ್ಯಾನಂದ ಸ್ವಾಮಿಲ್ ಪನ್ನಿನಿ ಈ ಬದುಕಲ ನಾನ ಮೂಲ ಆಮೇಟ್ ಪರಮಹಂಸೇರುಲ್ಲೇರು ರಾಮಕೃಷ್ಣ ಪರಮಹಂಸೇರು ಆರ್ನ ಒಂಜಿ ಮಲ್ಲ ಸ್ವತ್ತುಂಡು ಶಾರದಾದೇವಿ. ಆರ್ ಬಂಡೇರು ದಾದ ಬಂಡೇರು ಈ ಬದುಕಲ ಮೊಕಲು ಮಾತ ಬಂತೀನಿ ಈ ಬದುಕಲ ಅನ್ ಏರ ಬಂದಿಜೇರು ಈ ಸೈಲಾನ್ ನಮ್ಮೆಂಟ ಆ ಶಾಸ್ತ್ರನೇ ಜಿ ಸೈಲಾನ್ ಈ ಬದುಕಲ ಬದುಕದು ದಾದ ಮಲ್ಪೋಡು ಕ್ವಶ್ಚನ್ ಇಪ್ಪುರಿ ಎದುರವು ನಮಕ್ ಬರೋಡವು ಯಾನ್ ಬದುಕದ ದಾದ ಮಲ್ಪೋಡು ಆತ್ಮಹತ್ಯೆ ಮನ್ಪೆರತ್ತು. ಲವ್ ಫೇಲ್ ಆನಂದ ಆತ್ಮಹತ್ಯೆ ಮನ್ಬುನು, ಬೇರೆ ಫೇಲ್ ಆನಂದ ಆತ್ಮಹತ್ಯೆ ಮನ್ಬುನು, ಕಾಸ್ತಿಕ ಜಿಂದ ಆತ್ಮಹತ್ಯೆ ಮನ್ಬುನು. ಅವತ್ತು ಆತ್ಮಹತ್ಯೆ ಕತ್ತು ಕೊಡ್ತೀನಿ ದೇಹ ಸಾಧನೆ ಕೊಡ್ತೀನಿ. ದಾಸೇರ್ನ ಕಲ್ಪನ್ ಪೇರು ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಕೊಡೆ ಇರುವತ್ತೆರಡು ವರ್ಷದ ಒಂದು ಹುಡುಗಿ ಆತ್ಮಹತ್ಯೆ ಮಲ್ತೊನ್ನಾಗ ಎಂಗಲ್ನವ್ಲೋರಿ ಬಾಲೆ ಎಮ್ ಎಸ್ ಸಿ ಕಲ್ತೊಂದುಲ್ಲೆ ಆಯೇ ವೆಬ್ಸೈಟ್ಗೆ ಪಾಡಿ ವೆಬ್ಸೈಟ್ಗೆ ಪಾಡಿನಾಗ ಆಯ್ ಬತ್ತ ನಮಡ ಬನ್ಪೆ ಸ್ವಾಮ ಈ ದೇಹದ ವ್ಯಾಲ್ಯೂ ದಾದಿ ದಾದಾ ಪದ್ನೆನ್ಮ ಕೋಟಿ ಓ ಈ ದೇಹದ ವ್ಯಾಲ್ಯೂವಾ ಅಂದ ಮಗ ಒಯ್ಟ್ ಮಾಡ್ದೀನಿ ವೆಬ್ಸೈಟ್ ಉಂಡು ಮನ್ಪೆ ಪದ್ನೆನ್ಮ ಕೋಟಿ ಬಕಾಯ ಆತ್ಮಹತ್ಯೆ ಮಂತುಂಡೆ ಆಯ್ದಯ ಆತ್ಮಹತ್ಯೆ ಮಂತುನ್ನಿ ಕುತೂಹಲ. ಎಂಗ್ಲು ಎಂಗ್ಲಿಗೆ ಆಣಿ ಪೋಯರ ಅಪುಜಿ ಎಂಗ್ಲಿಗೊಂತೆ ಈ ಶುದ್ಧ ಶುದ್ಧದ ವಿಷಯ ಉಂಡು ಪೋಯರ ಅಪುಜಿ ನಾಲ್ ದಿನ ಕರಿಬೊಕ್ಕ ಪೋಯ ಪಂಡ ಬೂದಿಪ್ಪ ಪುರಾಣ್ ಪೋಯ ಎಂಗ್ಲ್ ಕೇಂಡ ದಾಯಿ ಗೊತ್ತುಂಡು ಪೇಪರ್ ಮಾತ ಬೈದನೆ ಗೊತ್ತುಂಡು ಕೇಂಡ ದಾಯಿ ಆತ್ಮಹತ್ಯೆ ಮಂತೊನ್ನಿ ಆಯ್ ಒಂಜಿ ಪೊಣ್ಣನ್ ಲವ್ ಮಲ್ತೊಂತೆ ಎಂಕ್ಲೆ ಗೊತ್ತಿತ್ತಿಜಿ ಎಂಕ್ಲು ಬೇತೆ ಆಣ್ ಪೊಣ್ಣನ್ನ ಆಡಿಯ ಅಪಗಲ ಆಯ್ ದಯ ದಾಲ ಪಂಡಿಜಿ ಬೊಕ್ಕ ಬೊಕ್ಕ ಮೂ ದಿನ ಇಜ್ಜಿ ಎಂಕುಲು ನೆಂತಿ ನಿಂಬೆ ಒಡೆಗ ಪ್ರವಾಸ ಪೋತಿ ತೂನಾಗ ಪುನಃ ತಿಕ್ಕದಿನ ಬನ್ಪೇರು.
ಇತ್ತೆ ಇತ್ತೆ ದಾಲಜ್ಜಿ ಬುಲಿಪುನು ಮಾತ್ರ ಕಣ್ಣದ ನೀ ಏರ್ ಬೊಂಡೆಲ್ಲ ಕಣ್ಣದ ನೀರು ವಚ್ಚುನು ಅಕಲ್ ಬನ್ ಅಮ್ಮ ಬುಲಿಪೊಚ್ಚಿ ಅಮ್ಮ ಬುಲಿಪೊಚ್ಚಿ ಆತಿ ಪಂಡ ನಮ್ಮ ಅಡೆ ಮುಟ್ಟೆ ಎತ್ತದ ಒಯ್ಕ ಸೈಯರ ಇಮ್ಮೆ ಪನ್ಪಿ ಈ ದೇಹಕ್ಕೆ ಪದ್ದೆನ್ಮ ಕೋಟಿ ವ್ಯಾಲ್ಯೂ ಉಂಡು. ಎಂಕೊರ ಶಾಕ್ ಓಡೆ ಕೊರ್ಪುನು ನೇನು ಯಾನ್ ಮಂಡೆ ಮೆಮ್ಸ್ ಕೊರ್ಕ ಅಗಲೇಡ ಪನ್ಕ ಪದ್ದೆನ್ಮ ಕೋಟಿ ತಿಕ್ಕೊಂಡಾತ. ಯಾನಂಡೆ ಈ ಪದ್ದೆನ್ಮ ಇತ್ತೆ ಎನ್ನ ಶರೀರಕ್ಕೆ ಪದ್ದೆನ್ಮ ಕೋಟಿ ತಿಕ್ಕೊಂಡು ಹೆಂಗೆ ಕನ್ಫರ್ಮ್ ಅಂಡ ಹಿಂದೂ ಸಮಾಜಕ್ಕೆ ದಾಲ ಸಮಸ್ಯೆ ಇಜ್ಜಿ. ಏತೋ ಪದ್ದೆನ್ಮ ಕೋಟಿನ ಒಟ್ಟು ಮಲ್ತಿದ್ದು ನೂರು ಜನನ ಒಟ್ಟು ಮಲ್ತಂಡ ಒಂಜಿ ಒಂಜಿ ಕೋಟಿ ಜನಕ್ಲೇನು ನಡಪಾವಲಿ ಅಡ ಕೊರ್ಪೇ ಏರ್ಬೋಡತ್ತ ವೆಬ್ಸೈಟ್ ಪಾಡ್ದೇರು ಬಟ್ ಕೊರ್ಪೇರ್ ಅಣ್ಣ ನಂಗೆ ತೆರಿಯೋಡು ಪದ್ದೆನ್ಮ ಕೋಟಿ ದಾದ ಏರ್ಲ ಕೊರ್ಪುನ ಕಿಡ್ನಿ ಗೀತ್ ರೇಟ್, ಹಾರ್ಟ್ ಗೀತ್ ರೇಟ್, ಲಿವರ್ ಗೀತ್ ರೇಟ್ ಅಂಚನ ಅತ್ತು ನಮನೆ ಆ ಕೋಟಿನ ವೃದ್ಧಿ ಮನ್ಪೋಡ. ಎನ್ನ ಲಿವರ್ ಈತ ತಾಕತ್ತುಂಡುಂದಂಡ ಯಾಂದಾದ ಅನ್ಪೋಡು, ಎನ್ನ ಹಾರ್ಟ್ ಈತ ತಾಕತ್ತುಂಡುಂದಂಡ ಯಾಂದಾದ ಅನ್ಪೋಡು, ಎನ್ನ ಕಿಡ್ನಿ ಈತ ಪವರ್ ಉಂಡುಂದಂಡ ಯಾಂದಾದ ಅನ್ಪೋಡು. ಆ ಒಂದೇನು ಹಿಂದೂ ಸಮಾಜಕ್ಕೆ ಉಪಯೋಗ ಮಲ್ತದೆ ಪದ್ನೇನು ಮತ್ತು ಮುಪ್ಪತ್ತಾಜು ಕೋಟಿನ ಮಲ್ಪೋಡು ಒಂದು ಕೆಲಸ ನಮ್ಮ. ಅವೇನು ಪ್ರಾಣದೇವರನ್ನು ಒತ್ತುದೀದ ದಾಸೇರ ಪಂಡೇರು ಸಾಧನಾ ಶರೀರವಿದು ನೀ ದಯದಿ ಕೊಟ್ಟದ್ದು ಅಪಯಮ್ಮನ ಪುದರಡಿ ನಂಗೆ ಈ ದೇಹ ತಿಕ್ಕದೀನಿ ಅನುಗ್ರಹಡ್ದಾವರ ಅಕಲ್ನ ಆಕಾಂಕ್ಷೆಡ್ದಾವರ ಅಪಯಮ್ಮನ ಅಪೇಕ್ಷೆಡ್ದಾವರ ಈ ದೇಹ ತಿಕ್ಕದೀನಿ. ಈ ಒಂಜಿ ದೇಹಗೋಸ್ಕರ ಅಕಲು ಪಂತನ ಪರಕೆ ಆದಿ ತತ್ತು ಸುಬ್ರಹ್ಮಣ್ಯಗ ಪೋದು ಬಂಡೇರು ನಿಕ್ಕೊಂಜಿ ಆಶ್ಲೇಷ ಬಲಿ ಮಲ್ಪುವೆ, ಎಂಗಲ್ನ ಗ್ರಾಮ ದೇವರಿಗೆ ಬಂಡೇರು ನಿಕ್ಕೊಂಜಿ ರುದ್ರಾಭಿಷೇಕ ಮಲ್ಪುವೆ, ತಿರುಪತಿಗೆ ಪೋದು ಬಂಡೇರು ಆ ಬಾಲ್ಯದ ಮುಡಿನ ಕೊಣತೆ ನಿಕ್ಕ ಪಾಡುವೆ. ಈತ ಪರಕೆ ಬಂಡದ ಪುಟ್ಟಿನ ದೇಹ ಒಂದು ಒಂದು ಸಾಮಾನ್ಯ ದೇಹ ಹತ್ತು ಎಂಕ್ಲೆಗ ಅರ್ಥ ಇಜ್ಜಿ ಪದ್ದೆನ್ಮ ಕೋಟಿ ದಾಯ ನೆಕ್ಕವೆ ಅಲ್ಲಿ ಒಂದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ನಮ್ಮ ಅರ್ಥ ಮಲ್ಪೊಡು ಒಂದು ಸಾಧಾರಣ ದೇಹ. ಈ ದೇಹನ ಪತ್ತೊಂದು ಹಿಂದೂ ಸಮಾಜನ ಕಟ್ಟೋಡು, ಆ ಮೂಲಕ ನಮನ ಉಲೈದ ವೋಟ್ ಬ್ಯಾಂಕ್ ಅವು ಗಟ್ಟಿ ಆವಡು. ವೋಟ್ ಬ್ಯಾಂಕ್ ರಾಜಕೀಯ ಸದೃಢ ಇಜ್ಜಿಂದ ತುಲೆ ಬಾಂಗ್ಲಾದ ಪರಿಸ್ಥಿತಿ ದಾದ ತುಲೆ ಮಹೇಶೆ ಉಮೇಶೆ ನಯನ ಸುಷ್ಮಿತಾ ನಾಡ್ದು ನಾಡ್ದು ಕೇರೊಂದುಲ್ಲೆ ರಕ್ಲೆಗೆ ನಯನ ಸುಷ್ಮಿತಾ ಜಮೀಲಲ್ಲ ಬರ್ಚಿ ಅಸೈನಾರ್ಲ ಬರ್ಚಿ ಅಕ್ಲೆಗೆ ದುರ್ಗ ಒಂದು ದುರ್ಗತಿ ಆತ. ಅಕಲ್ ನಾಡೋಡ್ತೀನಿ ಅಸೈನಾರ್ನು, ಅಕಲ್ ನಾಡೋಡ್ತೀನಿ ಜಮೀಲನು, ಅಕಲೇ ನಾಡು ಜೇರು ನಯನ ಮೋಹನೆ ಅಕಲೇ ನಾಡೋದು ಕೆರೊಂದುಲ್ಲೇರು ಒಂದು ದುರ್ಗತಿ. ಕಾರಣ ರಾಜಕೀಯ ಬಾಹುಳ್ಯನ ಕಳೆಯ ನಮ್ಮ ಕಳೆಯ ಅವಲ ಅಲ್ಪಸಂಖ್ಯಾಕೇರ್ ನಮ್ಮ ಬಾಂಗ್ಲಾಡು ನಿಕ್ಲೆಗಾವು ಸ್ವಾಮಿ ಲೆಗ್ದ ಬಾಂಗ್ಲಾದ ಕೈತಲ್ ಕೇರಳ, ನಮ್ಮ ಕೇರಳ ಡಿಪ್ಪುನ್ ಕೇರಳದ ಪರಿಸ್ಥಿತಿ ರೋಡ್ ಎಡ್ಡನ್ ತೊಂದರೆ ಇಜ್ಜಿ, ಹೈವೇ ಶುರುವಾತನತ ಆರಾಮ ಬರೋಲಿ.
ದಾಲ ಆಕ್ಸಿಡೆಂಟ್ಗೆ ಅವಕಾಶ ಇಜ್ಜಿ. They ಬಂಡ ಎಡ್ಡೆ ಮಂದಿರ್ ಕರ್ನಾಟಕಕ್ಕೆ ಬತ್ತಾರಡ ಪೋನಾಗ ಒಂಜಿ ಬಾಯರ ಲೆಫ್ಟ್ ಪೋಪುನ ರೈಟ್ ರೈಟ್ ಬೋದು ಲೆಫ್ಟ್ ದಡಲ್ಲ ಹಾಕೊಂಡು ಗೊತ್ತಂತೇವು ಅನೆ ಸ್ಥಿತಿ ಅಂಚ ಉಂಡವನು. ಅಂಡ ಈ ವ್ಯವಸ್ಥೆನ ಅರ್ಥ ಮಲ್ಪೋಡು, ಎಂಚ ಅರ್ಥ ಮಲ್ಪೋಡು, ಸಮಾಜ ಕಟ್ಟೆರೆಗ್ ಸಮಾಜನ ಸದೃಢ ಮಲ್ಪೆರೆಗ್ ಅವಕಾಶ ದಿಂಜ ಉಂಡು. ಈ ಅವಕಾಶನ ಬಳಸಾದ ನೈತಿಕತೆ ಒಯ್ಟುಂಡು ಕೆಂಡ ರಾಜಕೀಯ ಅವಿನ ಗಟ್ಟಿ ಮನ್ಪುನ ಅವಶ್ಯಕತೆ ಉಂಟು. ಅವಿನ ಗಟ್ಟಿ ಮನ್ಪೋಡೆ, ಗಟ್ಟಿ ಮಂತಿಜಿ ಬಂದಾಂಡ ಭವಿಷ್ಯದ ಪರಿಸ್ಥಿತಿ ಎಂಚ ಉಂಡು ಪಂಡ್ರೆಗ್ ಸಾಧ್ಯ ಇಜ್ಜಿ. ಅಂಚಿತ್ತಿನ ಒಂಜಿ ಕಾಲಘಟ್ಟಡು ಹಿಂದೂ ಸಮಾಜದ ಉಲೈ ಉಂತುದು ಪ್ರೇರಣಾ ಪನ್ಪುನ ಒಂಜಿ ಸಂಘ ಸಿದ್ಧಾಂತ ಇತ್ತಿನ ಒಂಜಿ ಕಟ್ಟಡಡು ಸಾಮೂಹಿಕ ನಾಯಕತ್ವವನ್ನು ಕೊರ್ತಿನ ಈ ಒಂಜಿ ಮಣ್ಣುಡು ನಮ್ಮ ಒಟ್ಟಿಗೆ ಸೇರ್ದು ಮೂಲ ಒಂಜಿ ಶ್ರೀಕಾಂತ್ ಶೆಟ್ರೇನು ಕೊಣಪಾದ ಪಾತೇರವ ಪಂಡ ಅವು ನಮ್ಮ ತಾಕತ್ತು, ಅವು ನಮ್ಮ ತಾಕತ್ತು. ದೇವಣ್ಣ ಶ್ರೀಕಾಂತ್ ಶೆಟ್ರೇನು ಎಂಗಲ್ಲ ಅವಳು ಓಲ ಬರೋಡು ಬುಜ್ಜಿಯರು ದಾಯೆ ಆರು ಪನ್ಪೇರು ಎಲ್ಲಿ ರಕ್ತ ಬಿತ್ತು ಅಲ್ಲಿ ನಾವು ಸಾವಿರವಾಗ್ತೇವೆ ಎಂದು ಒಂಜಿ ವರಡಾರ್ನ ಅವು ಎಂಚ ಪನ್ಪೇರಾರು ಸಪ್ತಶತಿತ ಒಂಜಿ ಸೂತ್ರನ್ ಪತ್ತೊಂದು ಪಾತೇರ್ನು. ಆ ಮನುಷ್ಯ ಏಪದುಳ್ಳ ಅಧ್ಯಯನಗಾರೆ ಮೊಬೈಲ್ ಇತ್ತನಲ್ಲ ನಮಗ್ ತೋಜು ನಿಮಗೆ ರೀಲ್ಸ್ ತುಪ್ಪು ನಿನ್ನ ಅತ್ತ ತಾರ ಅಧ್ಯಯನಗಾರೆ ಐತೆ ದಾದ ಮಾತೊಂಡ ಇನ್ನು ಸ್ಟಡಿ ಮಲ್ತೊಂದು ಉಪ್ಪು ಏರು. ಅವು ಜನಪದ ಇಪ್ಪಾಡು ಪಂಡ ನಮ್ಮ ದೈವಾರಾಧನೆ ಇತಿಹಾಸ ಧಾರ್ಮಿಕ ಒಂದೇಟ ಪಕ್ವವಾಯಿನ ಒಂದು ವ್ಯಕ್ತಿ ಶ್ರೀಕಾಂತ್ ಶೆಟ್ರು. ದೇವಣ್ಣ ನಮಕ್ ಒಂಜಿ ವಿಷಯ ಪಾತೇರ್ಲ ಏರ್ಲ ಏರ್ಲ ತಿಕ್ಕುವೇರು, ನಾಲು ವಿಷಯನ ಸಮನ್ವಯ ಮಲ್ತ ಪಾತೇರ್ನೆಟ್ಟು ಶ್ರೀಕಾಂತ್ ಎತ್ತಿದ ಕೈ ಅಂಚಿತ್ತಿನವರಿ ಶ್ರೀಕಾಂತ್ ಶೆಟ್ರು ಕೇರಳದ ಬತ್ತ ಪಾತೇರುವೇರು ಪಂಡ ಬಹುಶಃ ಒಂಜಿ ತಾಕತ್ತೆ ಹಿಂದೂ ಸಮಾಜದ ನಿಖಿಲ್ನ ತಾಕತ್ತನ್ನು ಮಾನೋಡು. ಪಂಡ ಮೂಲಿಪ್ಪುನ ಜವನೇರು ಕಮ್ಮಿ ಒಪ್ಪಡ ಅವು ಮಲ್ಲ ವಿಷಯ ನಮಗ ನಮಗೆ ಎರಡು ಶ್ರೀ ವಿವೇಕಾನಂದಿಯರ್ ಕೇಂದಿನ ಆಜಿ ಜವನಿ ಕೋಟಿ ಆಜಿ ಸಾವಿರ ಆಜಿ ಲಕ್ಷ ಆ ರಾಜಿ ಜವನೇರೇನು ಕೇಂತೀನಿ ಮೂಲೊಂಜಿ ಆಜಿ ಜವನೇರು ಇತ್ತೆ ಅಭಿಲಾಷ್ ನಿಕಲ ಉದ್ದೇಶದ ಇದು ಪಂಡಾರು. ಅಭಿಲಾಷ್ ಕುಲ್ದಿನ ಕಡೆಟ್ ಅಭಿಲಾಷ್ ಬಹುಶಃ ಎಂಕಲ ಊರ್ದಹೆ ಪಂಡ ಮಂಗಳೂರ್ದಹೆ ದೇಗ್ ಮಂಗಳೂರು ದಹೆ ಪಂಡ ತಾಕತ್ತುಂಡು ಎಂಗಲ ಜೋಕುಲ್ಡ ಎಂಗಲ ಜೋಕುಲ್ನ ತಾಕತ್ತೇವೆ ದಾದ ಪಂಡ ಸಂಘಟನೆ ಮಲ್ಪುನು ಸಮಾಜನ ಬಡಿದೆಬ್ಬಿ ಸಾವುನು ಆ ಮೂಲಕ ಸಮಾಜನ ಸುಸ್ತರಕ್ಕೊಂಡು ಹೋಗುನು. ಒಂದು ನಮ್ಮ ಜವನೇರ್ನ ಮೇಲೆ ಕೆಲವೊಂಜಿ ಸ್ಥಿ ಸ್ಥಿತಿಟ್ಟು ಸನ್ನಿವೇಶಲ್ಲಿ ನಮಗ್ ಪೂರಕವಾದ ಇಜ್ಜಿ ಆಂಡಲ್ಲ ಐನು ಪೂರಕ ಮಲ್ತೊನ್ನೆ ಚಾಕಚಕ್ಯತೆ ನಮ್ಮ ಜವನೇರಡ ಉಂಡು. ಅವು ಧಾರ್ಮಿಕ ಇಪ್ಪಾಡು, ಸಾಂಸ್ಕೃತಿಕ ಇಪ್ಪಾಡು, ಸಾಮಾಜಿಕ ಇಪ್ಪಾಡು. ನಿಕಲು ಇತ್ತೆ ಸಾಮಾಜಿಕ ಲಾಯರ್ನ ಗುರುತು ಮಲ್ತಾರ. ಇನಿ ಕೋಡೆಡ್ ನಮ್ಮನ ದೇಶದ ಪ್ರಧಾನಿನ ಒಂಜಿ ಮಲ್ಲ ಗುಣರ್ದಾವರ ಆಯ್ನ ಸಂಘಟನೆ ಲಾತಿ ತತ್ತು ಒಯ್ಕ ಸಾಮಾಜಿಕ ಸ್ತರಕ್ಕೆ ಹಿಂದೂ ಸಮಾಜನ ಕಟ್ಟದು ಉಂತಾವಡು ಬಡವೇರು ನಿರ್ಗತಿಕೇರ್ ಪನ್ಪುನ ಶಬ್ದನ ಉಲ್ಲೇಖ ಮಲ್ಪಂದೆ ಅಶಕ್ತ ಸಮಾಜನ ಬಲಿಷ್ಠ ಮಲ್ಪೋಡು, ಅಶಕ್ತ ಸಮಾಜನ ಸಶಕ್ತ ಮಲ್ಪೋಡು ಪನ್ಪುನ ದೃಷ್ಟಿಡ್ ಎತ್ತೋ ಜವನೇರು ತಯಾರಾತೇರು. ಅಕಲ್ನ ಕಿಸೇರ್ದು ಕಾಸು ಮಾಡ್ದು ಸಂಘಟನೆಯನ್ನು ಮಲ್ಪುನ ಮೂಲಕ ಪಾಪದಕ್ಲು ಏರುಲ್ಲೇರು, ಹಿಂದೂ ಸಮಾಜಡ್ ಏರ್ ಕಷ್ಟಡುಲ್ಲೇರು, ನಾಡ್ದು ನಾಡ್ದು ಅಕ್ಲೇನ ಸಮೃದ್ಧಿ ಮಲ್ಪುನ ಕೆಲಸ ನಮ್ಮನ್ನ ಸಮಾಜಡ ಆವೊಂದುಂಡು. ಅಂಚಿತ್ತಿನ ಮಂಜಿ ಪುಣ್ಯ ತಮಮಾಯಿನ ಕಾಲಘಟ್ಟಡು ನಮ ಉಲ್ಲ ದೇವೇರು ಧರ್ಮ ದೇಶ ಇಂಗ್ಲೀಷ್ ಬರ್ಬುಜಿ ನಿಕುಲ್ ನನಯಲ್ಲ ಏನಡ ತೀರ್ಥ ಬಂದಾಗ ಸ್ವಾಮಿಲೇರು ಆತ್ಮಾತಿಯರು ಇಂಗ್ಲೀಷ್ ಹಿಡ್ದಾದ ಬಲ್ಲ ಇಂಗ್ಲೀಷ್ ಹೆಂಗೆ ಗೊತ್ತುಜ್ಜಿ they ಮನೆಗೆ ಅವು ಎ ಬಿ ಸಿ ಡಿ ಮೈಪು ಸೂಡಿ ಇಂಚ ಮತ್ತೆ ಪೋಪುಂಡವು ಐಟ್ ವರಡಿಜ್ಜಿ ಇಂಗ್ಲೀಷ್ ನಿಕಲ್ ಇಂಗ್ಲೀಷ್ ನಮ್ಮ ಪ್ರಸಾದ ಪಂಡದು ಉಂಡತ ಐಕ್ ವರಡಿಜ್ಜಿ ಐಕ್ ಶಬ್ದ ಇಜ್ಜಿ ಅಂತ ಹಿಂಗೆ ಇಂಗ್ಲೀಷ್ ದಾತ ಮಲ್ಲ ವಿಷಯ ಇಜ್ಜಿ they ಬಂಡ ಹತ್ತು ಹಲವು ವಿಷಯಗ ವಿಷಯಗ ಇಂಗ್ಲೀಷ್ ವರಡಿಜ್ಜಿ ಅಂಚ ಅದು ಇಂಗ್ಲೀಷ್ ಇಂಗ್ಲೀಷ್ ಮಲ್ಲ ಮಹತ್ವ. kannada ಕನ್ನಡದ ಒಂದು ಮಲ್ಲ ಮಹತ್ವ ಉಂಡು. ಅಥವಾ ನಮ್ಮನ್ನ tulu ಕೇರಳ ಲಿಪಿ tulu ಲಿಪಿ ಮೂಲ ಕೇರಳ ಲಿಪಿಗೆ tulu ಲಿಪಿ tulu ಲಿಪಿಯೇ ಕೇರಳ ಲಿಪಿ. ಎಂಕುಲು ತೆನಿಗಲ ಕೇರಳ ಭಾಷೆಡ್ ಬರೆಯಡ ಅವು ಎಂಗ್ಲಿಗೆ tulu ಓದುಂಡ ಓದೇರ ಮಲ್ಲ ಮ್ಯಾಟ್ರ್ ಅತ್ತವು tulu ಓದೋಡು. ಆ ಆ ಈ ಇಂದ ಎಂಚಿನ tulu ಶಬ್ದ ಉಂಡು ತುಲೆ ಅವನು ಓದುಂಡ ಕೇರಳನ ಕೇರಳನ ಭಾರಿ ಶೋಕು ಓದೋಲಿ. ಎಂಕಲ್ನವರಿ ಕರ್ನಾಟಕದ ಹುಡುಗಿ ನಿಕಲ್ನ ಕೇರಳಗೆ ಬರ್ತದೆ ಇತ್ತೆ tulu ಬರೆಯರು ಶುರು ಮಾಡ್ತದೆ ತುಳುಟ್ಟೇ ಬರೀ ಪ್ರಾಧ್ಯಾಪಕರಾತೀರು ಎಂಕಲ್ನ ಊರ್ದಾರ್ ಅರೆ ಕನೆಕ್ಟ್ ಇಪ್ಪುನು ಕರ್ನಾಟಕ ಮೂಲ ಬತ್ತದ ಒಂಜಿ ಮಲ್ಲ ಶಾಲೆ ಲೆಕ್ಚರರ್ ಅಂಚ ಅದು ಎಂಕ್ಲೆಗ ಅವು ಮಾತ ಮಲ್ಲ ವಿಷಯ ಅತ್ತು. ಅಂಡ ದೇಶ ಧರ್ಮ ದೇವರು ಈ ಶಬ್ದ ವೈಟ್ ಬರ್ಪುಂಡು ಮನ್ನ kannada ಬರ್ಪುಂಡು. ಯಾರ ಲಾವ ಶಾಸ ಹಾಳ ಕ್ಷಾಜ್ಞ ಪಂಡ ವ್ಯಂಜನಾಕ್ಷರ ಸ್ವರಾಕ್ಷರನ ಬಿಡ್ದು ಆ ಆ ಈ ಸ್ವರಾಕ್ಷರ ಕಾಕ ಗ ಗ ಂಗ ವ್ಯಂಜನಾಕ್ಷರ. ಈ ಅನುಸ್ವಾರ ವಿಸರ್ಗ ಈ ಶಬ್ದದಲ್ಲಿ ಪೂರ ಬರ್ಪುನ ಐತಿ ಇಂಗ್ಲೀಷ್ ಇಜ್ಜಿ ತುಲೆ ಒಂದು ವೌಲ ಇಜ್ಜಿ. ಭಾರತ ಅಂದ್ ಬರೆಂಡ ಎಂಚ ಇಂಗ್ಲೀಷ್ ಬರೆ ಪುನ್ನಿಕುಲು B A R A correct ಅತ್ತ ಟಿ ಹೆಚ್ ಎ ಅತ ಅವು kannada ಓದುಂಡ ಭರತ ಅಂದಾಪುಂಡು ಪಂಡ ಅನುಸ್ವಾರ ಲಜ್ಜಿ ವಿಸರ್ಗ ಲಜ್ಜೆ ಇಟ್ಟು ಕನ್ನಡಡುಂಡು. ಇತ್ತೆ ತುಲೆ ಕನ್ನಡಡು ನಿಕುಲು ಬರೇಲೆ ಮಹಾತ್ಮ ಗಾಂಧೀಜಿ kannada ಬರೇಲೆ ಇಂಗ್ಲೀಷ್ ಎಂಚ ಬರೆಪಾರ ಇಂಗ್ಲೀಷ್ ಬರೆಯರ್ನೇ ಪೂಜೆಯಿನ್ they ಬಾರೆಂಡ ಇತ್ತೆಂಚಲ ಕೋಮದ್ವೇಷ ಭಾಷಣ ಕಣದೆ ರೈತೌಲ ನಮ್ಮನ್ನು ಕೊಣತು ಮಾಡುವೇರು ದೇಮಣ ಆಗಲೇ ಗೊತ್ತಿಜ್ಜಿ ಕೋಮದ್ವೇಷ ಬಂಡದಾದ ವಾ ವಿಷಯ ಏರ್ನ ಬಗ್ಗೆ ಬಾತೇರ್ನು ದಾಯ ಪಾತೇರೋಡು ಹಾನಿ ಮಲ್ತಿದಿನ ಬಗ್ಗೆ ಪಾತೇರ ಬಲ್ಲಿ ಬಂಡದ ಎಂಚ ಬ ಹಿಂದೂ ಸಮಾಜನ ಎಂಚ ಕಟ್ಟುನು ಹಿಂದೂ ಸಮಾಜ ಆತಿನ ಹಾನಿ ಆತೀತ ಏತೇತ್ ಐನ ಮಗ ಪಂಡಿಜಿಂದ ಎಂಚ ಜಾಗೃತಿ ಆಪುನು ಹಿಂದೂ ಸಮಾಜ. ಅಂಚ ಮಹಾತ್ಮ ಗಾಂಧೀಜಿನ ಇಂಗ್ಲೀಷ್ ಬರೆಯಂಡ ಯಾನ್ ಘಂಟಾಘೋಷವಾದ ಮನ್ಪೆ ಗ್ರೇಟ್ ಗಾಂಧಿ ಇಂದ ಬರೆಯೋಡು. ಮಹಾತ್ಮ ಗಾಂಧೀಜಿಯಿಂದ ಇಂಗ್ಲೀಷಿನ ಎಂಚ ಬರೆಪುನು ಭಾರತ ಇಂಗ್ಲೀಷ್ ಪೋನಾಗ ಇಂಡಿಯಾ ಆಪುಣಿಗೆ ಅವು ಅಪ್ಪು ಏರು ಭಾರತ ಇಂಗ್ಲೀಷ್ ಪೋನಾಗ ಇಂಡಿಯಾ ಅವು ಆಪುಂಡು ಬೊಕ್ಕ ಮಹಾತ್ಮ ಗಾಂಧೀಜಿ they great great Gandhi ಆಪುಜಿ ಅವಲ್ದೆ ಮಹಾತ್ಮ ಗಾಂಧೀಜಿ ಅವಲ್ಲ ಇಂಗ್ಲೀಷ್ ಮಹಾತ್ಮ ಗಾಂಧೀಜಿಯೇ ಹಿಂದಿಡ್ಲ ಮಹಾತ್ಮ ಗಾಂಧೀಜಿಯೇ ಎನ್ನ ಭಾರತ ಕನ್ನಡಡ್ಲ ಭಾರತ ಹಿಂದಿಡ್ಲ ಭಾರತ ಇಂಗ್ಲೀಷ್ ಇಡ್ಲ ಭಾರತವಾದೇ ಪೋಡು ಐಕೊಂದು ಕಾನೂನು ಕನ್ನಡ ಹೌದೇ ಇಂಡಿಯಾ ಕೂಡ ಒಂಜಿ ಒಕ್ಕೂಟ ಇಂಡಿ ಓ ಪೆತ್ತಗ ಬಾಡ್ನತ್ತು ಇಂಡಿ ಪೆತ್ತಗ ಬಾಡ್ನನ ಅವು ಹಿಂಡಿ not ಇಂಡಿ. ಮತ್ತೆ ನಮ್ಮ ಕಲ್ಪಾದೇರಿತ್ತೆ ಭಾಷೆದ ಅರ್ಥನ ಕಲ್ಪಾದೇರು. India I N D I A ಅವು ಏ ಪಂಡ್ರೆಗಾ ಬುಜಿ they alliance ಏರ್ ಬನ್ಪಿ ಒಗ್ಗಟ್ಟು ಒಟ್ಟುಡುಲ್ಲೇರು ಏರ್ ಬನ್ಪಿ ಅಲಯನ್ಸ್ ಏರ್ಲ ಬನ್ಪುಜಿ ಇಂಡಿ. ಅಂಚ ಅದು ನಮ್ಮ ಅರ್ಥ ಮಲ್ಪೊಡು, ಈ ವ್ಯವಸ್ಥೆ ನಮ್ಮ ಬಲಿಷ್ಠ ಆವಡು, ಸಮಾಜ ಸದೃಢ ಆವಡು, ನಮ್ಮ ಹಿರಿಯಕ್ಕಲು ಮಲ್ದಿನ ಧರ್ಮ ಅನಂತ ಕಾಲ ಗೋರಿಯೋಡು ಒಂದು ಪನೊಂದು ನನ್ನ ಶ್ರೀಕಾಂತ್ ಶೆಟ್ರು ಉಲ್ಲೇರು ನಿಕಲಿನ ಮಲ್ತದಿನ ಈ ಮಾತ ಸತ್ಕರ್ಮಲ್ ನಿಕಲಿಗೆ ಪ್ರೇರಣೆ ಆಪುನ ಮೂಲಕ ಒಂದು ಕೇವಲ ಕೇರಳ ಒರಿಯಂದು ಎಂಗಳ ಕರ್ನಾಟಕಗಳ ಬುಳೆಚಿಲ ಆವಾಡು ಎಂದು ನಿಕಲೆ ಕೊರೋಡೆ ಅಡ್ಡೆಪುನ ಬಯಸೊಂದು ವಿರಮಿಸಾವ. ಬೋಲೋ ಭಾರತ್ ಮಾತಾಕಿ.